ನಮಸ್ಕಾರ ವೀಕ್ಷಕರೇ, Be Happy Gold channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತಾರರ ಫೆಬ್ರವರಿ ತಿಂಗಳದ ಕರ್ಕಾಟಕ ರಾಶಿಯವರಿಗೆ ಪಂಚಗ್ರಹ ಮಹಾಯೋಗ ಹೇಳತಕ್ಕಂಥದ್ದು ಫೆಬ್ರವರಿ ತಿಂಗಳಲ್ಲಿ ಪ್ರಾರಂಭವಾಗತಕ್ಕಂಥದ್ದು. ಈ ಪಂಚಗ್ರಹ ಮಹಾಯೋಗ ಹೇಳತಕ್ಕಂಥದ್ದು ಅದೃಷ್ಟ ಬದಲಾಯಿಸುತ್ತೆ, ಜೀವನ ಸುಂದರವಾಗಿರುತ್ತೆ, ಬದುಕು ಹೊಸ ಚೈತನ್ಯ, ಉಲ್ಲಾಸ ಇವೆಲ್ಲವೂ ಕೂಡ ಪ್ರಾಪ್ತಿಯಾಗತಕ್ಕಂಥದ್ದು. ನೋಡಿ, ಕರ್ಕಾಟಕ ರಾಶಿಯವರು ಫೆಬ್ರವರಿ ತಿಂಗಳಲ್ಲಿ ತೀರ್ಥಯಾತ್ರೆಯನ್ನು ದರ್ಶನವನ್ನು ಮಾಡ್ತಾರೆ. ಹಾಗೆ ಪೂರ್ವ ದಿಕ್ಕಲ್ಲಿ ವಿಶೇಷವಾಗಿ ಅವರಿಗೆ ಧನ ಆಗಮನ ಉಂಟಾಗ್ತಾ ಇರುತ್ತೆ. ವಿದೇಶದ ವ್ಯವಹಾರದಲ್ಲಿ ಒಳ್ಳೆಯ ಒಂದು ಸಂಬಂಧವನ್ನು ಬೆಳೆಯುತ್ತಾರೆ ಹೇಳ್ತಕ್ಕಂಥದ್ದು. ಹಾಗೆ ಕರ್ಕಾಟಕ ರಾಶಿಯವರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಒಳ್ಳೆ ಎಜುಕೇಷನ್ ಸಿಗತಕ್ಕಂಥದ್ದು, ವಿದೇಶದ ವ್ಯಾಸಂಗದಲ್ಲಿ ಉತ್ತೀರ್ಣ ಆಗತಕ್ಕಂಥದ್ದು. ಹಾಗೆ ಪೂರ್ವಾರ್ಜಿತ ಅಂದರೆ ತಾಯಿ ಕಡೆಯಿಂದ, ಅಕ್ಕ ತಂಗಿಯರ ಕಡೆಯಿಂದ ದ್ರವ್ಯ ಲಾಭ ಅಂತ ಹೇಳ್ತಕ್ಕಂಥದ್ದು ಕೂಡ ಸೂಚಿಸುತ್ತೆ. ನಿಮ್ಮದು ಪಿತ್ರಾರ್ಜಿತ ಆಸ್ತಿ ಇರುತ್ತೆ, ಆ ಆಸ್ತಿ ಹಣ ನಿಮಗೆ ಸಿಗುತ್ತೆ ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಮುಂದಿನ ಮೂರು ನಾಲ್ಕು ತಿಂಗಳಲ್ಲಿ ನಿಮ್ಮ ಸಂಬಂಧಗಳಲ್ಲಿ ವಿವಾಹ ಯೋಗವು ಕೂಡ ಇರುತ್ತೆ. ಒಂದು ಕರ್ಕಾಟಕ ರಾಶಿಯವರಿಗೆ ಸಡಗರದ ಸಂತೋಷದ ಸಮಯ ಪ್ರಾರಂಭವಾಗ್ತಾ ಇದೆ ಅಂತ. ಇನ್ನೂ ಹೆಚ್ಚಿನ ಹೇಳ್ಬೇಕಂದ್ರೆ ಕರ್ಕಾಟಕ ರಾಶಿಯವರಿಗೆ ವಸಂತ ಋತುವಿನ ಕಾಲ ಅಂತೂ ಕೂಡ ಕರೆದರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಇನ್ನು ಶರೀರದಲ್ಲಿಯೂ ಕೂಡ ಆಗಾಗ ಏರುಪೇರು ಉಂಟಾಗ್ತಾ ಇರುತ್ತೆ, ರಾಹುವಿನ ಅರಿಷ್ಟವಾಗಿರ್ತಕ್ಕಂಥ ಸ್ಥಾನಾದಿಗಳಿಂದ. ಹಣದ ವ್ಯಯ ಜಾಸ್ತಿ ಆಗ್ತಾ ಇರುತ್ತೆ, ದುಡ್ಡು ಕೈಯಲ್ಲಿ ನಿಲ್ತಾ ಇಲ್ಲ, ಬ್ಯಾಂಕ್ ಬ್ಯಾಲೆನ್ಸು ಇಂಪ್ರೂವ್ಮೆಂಟ್ ಆಗ್ತಾ ಇಲ್ಲ, ಹೀಗೆ ಹಲವಾರು ರೀತಿಯಲ್ಲಿ ಕೂಡ ಚಿಂತನೆಯನ್ನು ಮಾಡ್ತಿರ್ತಾರೆ. ಅಷ್ಟೇ ಇಲ್ಲ, ಶನಿ ಮಹಾರಾಜನ ಕೃಪೆಯಿಂದ ಕುಟುಂಬದಲ್ಲಿಯೂ ಕೂಡ ಆಗಾಗ ವಿರಸಗಳು ಕೂಡ ಉಂಟಾಗ್ತಾ ಇರುತ್ತೆ ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಕರ್ಕಾಟಕ ರಾಶಿಯವರಿಗೆ ಪಂಚಗ್ರಹ ಮಹಾಯೋಗದಿಂದ ಮುಂದಿನ ದಿನಗಳಲ್ಲಿ ಅಂದರೆ ಆರು ತಿಂಗಳದ ಒಳಗಡೆ ಒಂದು ಆಕಸ್ಮಿಕ ಧನಪ್ರಾಪ್ತಿ ಯೋಗ ಉಂಟಾಗತ್ತೆ, ಕೋಟ್ಯಾಧೀಶ್ವರರಾಗತಕ್ಕಂಥದ್ದು. ಎಲ್ಲೋ ಒಂದು ಕಡೆ ನಿಮಗೆ ಗುಪ್ತಧನ ಸಿಗುವಂತಹ ಯೋಗ ಇದೆ ಹೇಳ್ತಕ್ಕಂಥದ್ದು. ನಿಮ್ಮ ಬಹುದಿನದ ಒಂದು ಕನಸು ನನಸಾಗಿರುತ್ತೆ ಹೇಳ್ತಕ್ಕಂಥದ್ದು. ಕಲೆ, ಸಂಗೀತ, ಸಾಹಿತ್ಯ ಕ್ಷೇತ್ರದಲ್ಲಿ ನೀವೇನಾದರೂ ಧಾರಾವಾಹಿ, ಸಿನಿಮಾ ಈ ಥರದ ಒಂದು ನಟ ನಟಿಯರಾಗಿದ್ದಲ್ಲಿ ನಿಮ್ಮ ಅತ್ಯಂತ ನಿಮ್ಮ ಪ್ರತಿಭೆಗೆ ನಿಮ್ಮ ಕೀರ್ತಿ, ಪ್ರಶಸ್ತಿ, ಪುರಸ್ಕಾರಗಳು ಕೂಡ ಲಭಿಸುತ್ತೆ ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ನಿಮಗಾಗಿ ನಿಮ್ಮ ಸ್ನೇಹಿತರು ತವಕದಿಂದ ಕಾಯುತ್ತಿರ್ತಾರೆ, ಸಂತೋಷವಾಗಿ ಇರಲಿಕ್ಕೆ ಬಯಸ್ತಾರೆ. ಆದರೆ ಕೆಲವೊಮ್ಮೆ ಹಠಾತ್ತನೆ ಮಾನಸಿಕವಾದಂಥ ನೋವುಗಳಿಂದ ನೀವು ಆಗಾಗ ಬೇಸರದಿಂದ ಇರುತ್ತೀರಿ ಅಂತ ಕೂಡ ಹೇಳುತ್ತೆ. ಒಟ್ಟಿನಲ್ಲಿ ಕರ್ಕಾಟಕ ರಾಶಿಯವರಿಗೆ ನೀವು ವಿಶೇಷವಾಗಿ ದೈವದ ನಂಬಿಕೆಯನ್ನು ಪಡೆದಿದ್ದೀರಿ. ಪ್ರತಿದಿನವೂ ಕೂಡ ದೇವರ ಆರಾಧನೆ, ದೇವರ ಪೂಜೆ, ವಿಷ್ಣು ಸಹಸ್ರನಾಮ ಇತ್ಯಾದಿಗಳನ್ನು ಕೂಡ ನೀವು ಪಠಿಸುತ್ತಾ ಇರ್ತೀರಿ ಅಂತ ಕೂಡ ಹೇಳುತ್ತೆ. ಆದರೂ ಕೂಡ ಪರಮಾತ್ಮನ ಅನುಗ್ರಹ ನಿಮಗೆ ಸದಾ ನಿಮಗೆ ಇರುತ್ತೆ ಅಂತ ಕೂಡ ಹೇಳುತ್ತೆ. ವೀಕ್ಷಕರೇ, ಇನ್ನು ಅತಿ ಶೀಘ್ರದಲ್ಲಿ ನಿಮಗೆ ವಿದೇಶಿ ಪ್ರಯಾಣ ಯೋಗವು ಕೂಡ ನಿಮಗೆ ಬರಲಿದೆ ಅಂತ ಕೂಡ ಹೇಳುತ್ತೆ. ಒಟ್ಟಿನಲ್ಲಿ ಸಂತೋಷದಾಯಕವಾಗಿ ಮತ್ತು ಸುಖಕರವಾಗಿರ್ತಕ್ಕಂತಹ ಆಶಾವಾದಿಯಾಗಿ ಇರುತ್ತೀರಿ ಅಂತ ಕೂಡ ಹೇಳುತ್ತೆ. ವೀಕ್ಷಕರೇ, ಕರ್ಕಾಟಕ ರಾಶಿಯವರಿಗೆ ಪಂಚಗ್ರಹ ಮಹಾಯೋಗದಿಂದ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ನಾಲ್ಕು ದಿಕ್ಕಿನಿಂದ ಹಣದ ಒಳಹರಿವು ಹೆಚ್ಚಾಗ್ತಾ ಇದೆ. ನಿಮ್ಮ ಬಿಸಿನೆಸ್ ವ್ಯವಹಾರಗಳು ಕೂಡ ತುಂಬ ಬಲಿಷ್ಠದಾಯಕವಾಗಿ ಎತ್ತರಕ್ಕೆ ಕೊಂಡೊಯ್ಯುತ್ತೆ. ನೀವು ಕೂಡ ಒಂದು ಕಂಪನಿಯ ಓನರ್ ಆಗುತ್ತೀರಿ. ಒಂದು ಕಂಪ್ನಿಯನ್ನು ನಡೆಸಿಕೊಂಡು ಹೋಗುವಷ್ಟು ಬಲಿಷ್ಠರಾಗಿ ಕಂಪ್ನಿಯನ್ನು ಹತೋಟಿಯಲ್ಲಿಟ್ಟು ಒಂದು ಒಳ್ಳೆಯ ಸ್ಥಾನಮಾನ, ಡೈರೆಕ್ಟರ್ ಆಗತಕ್ಕಂಥದ್ದು, ಎಮ್ ಡಿ ಆಗತಕ್ಕಂಥದ್ದು, ಹೀಗೆ ಹಲವಾರು ರೀತಿಯಲ್ಲಿ ನಿಮಗೆ ಉತ್ತಮವಾದಂತಹ ಒಂದು ಸ್ಥಾನಮಾನಗಳು ನಿಮಗೆ ಲಭಿಸಲಿದೆ ಅಂತ ಕೂಡ ಹೇಳ್ತೇನೆ. ವೀಕ್ಷಕರೇ, ಒಟ್ಟಿನಲ್ಲಿ ಕರ್ಕಾಟಕ ರಾಶಿಯವರಿಗೆ ತುಂಬ ಚೆನ್ನಾಗಿದೆ. ವೀಕ್ಷಕರೇ, ಇನ್ನು ನಿಮ್ಮ ಜೀವನದಲ್ಲಿ ನಿಮ್ಮ ಮಕ್ಕಳ ಜಾತಕ ಅಥವಾ ಇತ್ಯಾದಿಗಳು ಇದೇ ಕೈದಲ್ಲಿ ನೇರವಾಗಿ ಕರೆ ಮಾಡಿ ಮತ್ತು ಪರಿಹಾರವನ್ನು ಕಂಡುಕೊಳ್ಳಿ ಅಂತ ಹೇಳ್ತಾ, ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.